ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸಿಗೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟ್ನಲ್ಲಿ ಮಹತ್ವದ ವಿಚಾರಣೆ ನಡೆಯಬೇಕಿದೆ. ನಮಸ್ಕಾರ ವೀಕ್ಷಕರೇ, ನಿನ್ನೆ ರೇಣುಕಾಸ್ವಾಮಿ ಕೊಲೆ ಕೇಸಿಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಆದರೆ ಕೊನೆಯ ಸಂದರ್ಭದಲ್ಲಿ ಈ ಕೇಸಿಗೆ ಸಂಬಂಧಪಟ್ಟಂತಹ ಹಿರಿಯ ವಕೀಲರು ಹಾಜರಾಗದಿದ್ದ ಕಾರಣದಾಗಿ ಆ ಕೇಸನ್ನು ತಾತ್ಕಾಲಿಕವಾಗಿ ಒಂದು ದಿನಕ್ಕೆ ಮುಂದೂಡಲಾಯಿತು. ಅಂದರೆ ಇವತ್ತಿಗೆ ಈ ಕೇಸನ್ನು ಮುಂದೂಡಿದ್ದಾರೆ. ಅದೇ ಸಂದರ್ಭದಲ್ಲಿ ಕೊಲೆ ಕೇಸಿಗೆ ಸಂಬಂಧಪಟ್ಟ ಹಾಗೆ ಸಾಕ್ಷಿ ಹೇಳಲು ನಾಲ್ಕು ಮತ್ತು ಐದನೇ ಆರೋಪಿಗಳಿಗೂ ಸಹ ಸಮನ್ಸನ್ನು ಜಾರಿಗೊಳಿಸಲಾಗಿದೆ. ಇದೇ ರೇಣುಕಾಸ್ವಾಮಿಯ ತಾಯಿ ಮತ್ತು ತಂದೆಯವರನ್ನು ಸಹ ಕೋರ್ಟ್ಗೆ ಹಾಜರಾಗುವಂತೆ ಇವತ್ತು ತಿಳಿಸಲಾಗಿದ್ದು, ಹನ್ನೆರಡು ಗಂಟೆಯ ನಂತರ ವಿಚಾರಣೆ ಮುಂದುವರಿಯಲಿದೆ. ನಮ್ಮ ಡಿ ಬಾಸ್ ಸಂಬಂಧಪಟ್ಟ ಅಪ್ಡೇಟ್ಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಅತಿ ಶೀಘ್ರದಲ್ಲಿ ಮುಂದಿನ ಅಪ್ಡೇಟನ್ನು ನೀಡ್ತೇನೆ.